ನಾನು ಬರಗೂರವರ ನೇರ ವಿದ್ಯಾರ್ಥಿ ಅಲ್ಲ, ಆದರೆ ಯಾವತ್ತಿಂದಲೂ ಅವ್ರ ಬಗ್ಗೆ ಒಂದು ಪ್ರೀತಿ ಸಂಗತಿ. ಇಂತಹ ಒಂದು ಹಿರಿಯ ಅಕ್ಕಂದ್ರನ್ನು ಸನ್ಮಾನಿಸುವ ಒಂದು ಅವಕಾಶ ನೀವೆಲ್ಲ ಒದಗಿಸಿಕೊಟ್ಟಿದ್ದೀರಿ. ನಾನು ನಿಜವಾಗ್ಲೂ ಅದಕ್ಕೆ ಎರಡು ಮಾತು ಹೇಳೋಕ್ಕಾಗ್ತಾ ಇಲ್ಲ, ನಂಗೆ ತುಂಬ ಅಭಿಮಾನ ಆಗ್ತಾ ಇದೆ. ಈವರೆಗೆ ಮಾತನಾಡಿದ ಅನೇಕರು ರಾಜಲಕ್ಷ್ಮಿಯವರ ಬಗ್ಗೆ ಹೇಳಿದ ಮಾತುಗಳನ್ನು ನಾನು ಕೇಳಿದೆ. ಅದಕ್ಕಿಂತ ಮುಂಚೆ ಬರಗೂರವರ ಶಿಷ್ಯರು ಬೇರೆ ಬೇರೆ ಸಂದರ್ಭಗಳಲ್ಲಿ ಹೇಳಿದ ಮಾತುಗಳನ್ನು ಕೂಡ ಕೇಳಿದೆ. ನಾನು ಬರಗೂರವರ ನೇರ ವಿದ್ಯಾರ್ಥಿ ಅಲ್ಲ, ಆದರೆ ಯಾವತ್ತಿಂದಲೂ ಅವ್ರ ಬಗ್ಗೆ ಒಂದು ಪ್ರೀತಿ. ಮತ್ತು ನಾನು ಮಂಗಳೂರಲ್ಲಿ ಓದಿದಾಗ ನಮ್ಗೆ ಹಲವು ಬಾರಿ ನಮ್ಮ ಬೆಂಗಳೂರು ಯೂನಿವರ್ಸಿಟಿಯಿಂದ ಬಂದ ಅನೇಕ ವಿದ್ಯಾರ್ಥಿಗಳು ಹೇಳೋದಿತ್ತು, ನೀವೇನ್ರಿ ನೀವು, ನಾವು ಪುಣ್ಯಾತ್ಮರು, ಬೆಂಗಳೂರು ಯೂನಿವರ್ಸಿಟಿಯಲ್ಲಿ ಎಂತೆಂಥ ಅಧ್ಯಾಪಕರಿದ್ದಾರೆ ಅಂತ ಹೊಟ್ಟೆ ಕಿಚ್ಚಾಗುವಷ್ಟು ಮಾತಾಡಿಬಿಟ್ಟಿದ್ರು. ಅಲ್ಲಿಂದ ಶುರುವಾದದ್ದು ನನಗೆ ಇವರೆಲ್ಲರ ಕುರಿತಾದಂಥ ಒಂದು ಬಗೆಯ ಒಂದು ವಿಶೇಷವಾದಂಥ ಒಂದು ಪ್ರೀತಿ ಗೌರವಗಳು. ಅದರ ಮುಂದುವರಿಕೆಯಾಗಿ ಇವತ್ತು ರಾಜಲಕ್ಷ್ಮಿಯವರ ನೆನಪಿನಲ್ಲಿ ಕೊಡುವ ಈ ಪ್ರಶಸ್ತಿ ಇದೆಯಲ್ಲ, ತುಂಬ ಅರ್ಹರಾದ, ದೀರ್ಘಕಾಲ ತಮ್ಮ ಕ್ಷೇತ್ರಗಳಲ್ಲಿ ಸಾಧನೆಯನ್ನು ಮಾಡಿದ, ದೀರ್ಘಕಾಲದಿಂದ ತಮ್ಮ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂಥವರನ್ನು ಗುರುತಿಸಿ ಕೊಟ್ಟಿದ್ದಾರೆ. ಇದು ಅವರಿಗೆ ಗೌರವ ಮತ್ತು ಪ್ರತಿಷ್ಠಾನಕ್ಕೂ ದೊಡ್ಡ ಒಂದು ಒಂದು ಕಾರ್ಯಕ್ರಮ ಅಂತ ನಾನು ಅಂದ್ಕೊಂಡಿದ್ದೀನಿ. ನನಗೆ ಇಲ್ಲಿ ಹೇಳಲಿಕ್ಕೆ ಹೆಚ್ಚು ವಿಷಯ ಇಲ್ಲ, ಒಂದು ಎರಡು ಸಂಗತಿಗಳನ್ನು ಮಾತ್ರ ಪ್ರಸ್ತಾಪ ಮಾಡ್ತೀನಿ. ಯಾಕೆ ಇವರಿಬ್ಬರನ್ನು ಹಿರಿಯಕ್ಕ ಅಂತ ಕರೆದೆ ಅಂದರೆ, ಗಾಯತ್ರಿಯವರು ನಾವು ವಿದ್ಯಾರ್ಥಿ ದೆಸೆಯಲ್ಲಿ ಇರುವಾಗ, ನಾವು ಆವಾಗ ತಾನೇ ಕಾಲೇಜಿಗೆ ಉದ್ಯೋಗಕ್ಕೆ ಸೇರಿದ ಸಂದರ್ಭದಿಂದ ಅವರ ಕಾರ್ಯಚಟುವಟಿಕೆಗಳನ್ನು ನೋಡ್ತಾ ಇದ್ದಂಥವ್ರು. ಲೇಖಕಿಯರ ಸಂಘದಲ್ಲಿ ಅವರು ಪದಾಧಿಕಾರಿ ಆಗಿದ್ದಾಗ ನಡೆಸಿದಂಥ ಕಮ್ಮಟಗಳಲ್ಲಿ, ವಿಚಾರ ಸಂಕಿರಣಗಳಲ್ಲಿ ಪಾಲ್ಗೊಂಡವರು. ಸ್ತ್ರೀವಾದದ ಬಗ್ಗೆ ನಮಗೆ ಆರಂಭಿಕ ಪಾಠಗಳನ್ನು ಇವರು ಮತ್ತು ಇವರ ಸಂಗಾತಿಗಳು ನಮಗೆ ಕಲಿಸಿಕೊಟ್ಟವರು. ಅಷ್ಟೇ ಅಲ್ಲ, ಅಚಲದ ಮೂಲಕ ನಾವೆಲ್ಲ ಕಲಿತದ್ದು ಜಾಸ್ತಿ. ಆ ನಂತರ ಈಗಾಗಲೇ ಹೇಳಿದ ಹಾಗೆ ಹೊಸತು ಪತ್ರಿಕೆಯ ಸಂಪಾದಕ ಬಳಗದಲ್ಲಿ ಇವತ್ತಿಗೂ ಅವರು ನಿರಂತರವಾಗಿ ಮಾಡ್ತಾ ಇರುವಂಥ ಕೆಲಸ ಕಿರಿಯರಾದ ನಮಗೆ, ನೋಡ್ರಪ್ಪ ನೀವೇನೋ ಸಾಕು ಸಾಕು ಅಂತಿದ್ದೀರಿ, ನೋಡಿ ನಾವು ಹಿರಿಯರಾಗಿ ಇಷ್ಟು ಕೆಲಸ ಮಾಡ್ತಾ ಇದ್ದೀವಿ ಅಂಥೇಳಿ ಪೂರಕವಾಗಿ ಪ್ರೇರ ಪ್ರೇರಕವಾಗಿ ನಿಂತವರು. ಇದು ಕೇವಲ ನೆನಪಿಸಿಕೊಳ್ಳುವ ಕಾರಣಕ್ಕಾಗಿ ಅಲ್ಲ, ಇದು ನನ್ನ ವೈಯಕ್ತಿಕವಾದ ಬದುಕಿನಲ್ಲಿ ಅವರ ಪ್ರೇರಣೆ ಇದೆಯಲ್ಲ, ಅದು ಜಾಸ್ತಿ ಇದೆ ಅನ್ನುವುದನ್ನು ನೆನಪಿಸಿಕೊಳ್ಳುವ ಕ್ಷಣ ಅಂತ ನಾನು ಅಂದ್ಕೊಂಡಿದ್ದೀನಿ. ಅಂಥವರಿಗೆ ನಾನು ಸನ್ಮಾನ ಮಾಡುವ ಅವಕಾಶ ಸಿಕ್ಕಿದೆ ಅಲ್ಲ, ಅದು ಒಂದು ರೀತಿಯಲ್ಲಿ ಅವ ನನಗೆ ಸಂಕೋಚ ಆಗ್ತಾ ಇದೆ. ಅವರು ಅದನ್ನು ತುಂಬ ಪ್ರೀತಿಯಿಂದ ಮಾತನಾಡಿದರು. ಅವರೆಲ್ಲರ ಕೆಲಸಕ್ಕೆ ನಾನು ಏನು ಅಭಿನಂದನೆಗಳನ್ನು ಸಲ್ಲಿಸ್ತಾ, ಮತ್ತು ನೀವು ಮಾಡಿದ ಕೆಲಸವನ್ನು ಇನ್ನೊಂದು ಸಣ್ಣ ತಂಡ ಮುಂದುವರಿಸುತ್ತೆ ಅನ್ನುವಂಥ ಭರವಸೆಯನ್ನು ಅವರಿಗೂ ಕೊಡ್ತಾ, ಆ ಥರದ ಕೆಲಸವನ್ನು ನಿರಂತರವಾಗಿ ಬೇರೆ ಬೇರೆ ಪುಟ್ಟ ಪುಟ್ಟ ಘಟಕಗಳಲ್ಲಿ ನಡೀತಾ ಇದೆ. ಅದನ್ನು ಬಹುಶಃ ಅದೇ ನಿಮಗೆ ನಾವು ಕೊಡುವಂಥ ಒಂದು ಕಾಣಿಕೆ ಅಂತಲೂ ಅಂದ್ಕೊಳ್ತಾ ಅವರನ್ನು ಮತ್ತೊಮ್ಮೆ ಅಭಿನಂದಿಸ್ತೀನಿ. ಗಿರಿಜಾ ಲೋಕೇಶ್ ಅವರನ್ನು ತೆರೆ ಮೇಲೆ ನೋಡಿದೆ. ಯಾವತ್ತೂ ಅವರ ಅಭಿನಯದ ಬಗ್ಗೆ ಒಂದು ಪ್ರೀತಿಯನ್ನು ಇಟ್ಕೊಂಡವರು. ಇಷ್ಟು ಸನಿಹದಿಂದ ಮತ್ತು ಇಷ್ಟು ದೀರ್ಘಕಾಲದ ನಂತರ ಅವರನ್ನು ನೋಡುವ, ಅವ್ರ ಜೊತೆಗೆ ಒಡನಾಡುವ ಒಂದು ಅವಕಾಶ ಈ ಕಾರ್ಯಕ್ರಮದ ಮೂಲಕ ನನಗೆ ದೊರೆತಿದೆ. ಯಾವುದೇ ಒಂದು ಕ್ಷೇತ್ರ ಇರಲಿ, ನಮ್ಮ ಪ್ರೀತಿಯ ಒಂದು ಕ್ಷೇತ್ರವನ್ನು ಆಯ್ಕೆ ಮಾಡಿಕೊಂಡು ಆ ಕ್ಷೇತ್ರದಲ್ಲಿ ಗರಿಷ್ಠವಾದ ಸಾಧನೆಯನ್ನು ಮಾಡುವುದನ್ನು, ಆ ಗುರಿಯನ್ನು ಇಟ್ಟುಕೊಂಡು ಸಾಗಿದ ಹಲವರಲ್ಲಿ ಗಿರಿಜಾ ಲೋಕೇಶ್ ಅವರು ಒಬ್ಬರು. ಅದನ್ನು ಇಡೀ ಏನು ಶ್ರೋತೃಗಳು ಗಮನಿಸ್ತಲೂ ಬಂದಿದ್ದಾರೆ. ಅಂತಹ ಸಾಧನೆ ಮಾಡಿದ ಅಕ್ಕನಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ನಿಮ್ಮ ಈ ಕೆಲಸವನ್ನು ಕನ್ನಡದ ಅನೇಕರು ಪ್ರೀತಿಯಿಂದ ಗುರುತಿಸಿದ್ದಾರೆ. ಈ ಸನ್ಮಾನ ಅನ್ನುವಂಥದ್ದು ಮತ್ತು ನಿಮಗೆ ಅದನ್ನು ಕೊಡುವ ಸಂದರ್ಭದಲ್ಲಿ ನಾನು ನಿಮ್ಮ ಜೊತೆಗಿರುವುದು ನನಗೊಂದು ಸಂತೋಷದ ಸಂಗತಿ ಅಂತ ಹೇಳ್ತಾ, ಈ ರೀತಿಯಲ್ಲಿ Baraguru Pratishthana ಮತ್ತು ಪ್ರೊಫೆಸರ್ ಬರಗೂರು ಅವರು ಅವರ ಬಳಗದ ಒಳಗಡೆ ನನ್ನನ್ನು ಒಬ್ಬರು ಅಂತ ಸ್ವೀಕರಿಸಿದ ಅಥವಾ ಅದನ್ನು ಗುರುತಿಸಿ ಸೂಚಿಸಿದ ಕಾರಣಕ್ಕಾಗಿ ನಿಮಗೂ ಕೂಡ ನಾನು ನನ್ನ ಪ್ರೀತಿಯ ನಮನಗಳನ್ನು ಹೇಳ್ತೀನಿ ಸರ್. ಈ ದಿನ, ಈ ಕ್ಷಣ ಮಾತಿನ ಕ್ಷಣ ಅಲ್ಲ, ಅವರ ಸಾಧನೆಯನ್ನು ನೆನಪಿಸಿಕೊಳ್ಳುವ ಕ್ಷಣ ಅನ್ನುವ ಕಾರಣಕ್ಕಾಗಿ ನಾನು ಮತ್ತೊಮ್ಮೆ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತುಗಳನ್ನು ಕೊನೆಗೊಳಿಸ್ತೀನಿ. ನಮಸ್ಕಾರ.